ಸೊ ಗೈಸ್, ಯಾರೆಲ್ಲ ಚಾನಲ್ನ ಆನ್ ಮಾಡ್ಕೊಂಡಿರ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಒತ್ತೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ಥರ ಟಿಪ್ಸ್ ವೀಡಿಯೋಸ್ನ ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ. ಈಗ ನೋಡಿ ನಾನೇನು ತಂದಿದ್ದೀನಿ ಅಂತ. ಏನಪ್ಪ ಹೂವು ಇಟ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಈ ಹೂವು ಎಷ್ಟು ಜನಕ್ಕೆ ಗೊತ್ತಿದೆ, ಎಷ್ಟು ಜನಕ್ಕೆ ಗೊತ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ. ಬಟ್ ಇದರಲ್ಲಿರೋ ಅಂಥ ಮೆಡಿಷನ್ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ಉಪಯೋಗ ಇದೆ ಇದರಲ್ಲಿ. ತುಂಬ ಅಂದರೆ ತುಂಬ ಪ್ರಯೋಜನಗಳಿದೆ. ಇದನ್ನು ಬಂದು ಅಗರಕೆ ಹೂವು, ತಗಣಿ ಹೂವು, ಹಾಗೆ ಇನ್ನು ಹಲವಾರು ಹೆಸರಿಂದ ಇದನ್ನು ಕರೀತಾರೆ. ಸೊ ನಮ್ಮ ಕಡೆ ಅಗರಕೆ ಹೂವು ಅಂತಲೇ ಹೇಳಿ ಕರೀತಾರೆ ಇದನ್ನು. ಈ ಹೂವನ್ನು ತೊಗೊಂಬಂದು ಇದರಲ್ಲಿ ನೋಡಿ ಎಲೆಗಳು ನೀವು ನೆನ್ಪಿಟ್ಕೋಬೇಕು. ಈ ಥರ ಹೂಗಳು ತುಂಬ ಗಿಡಗಳಿರುತ್ತೆ, ಆದರೆ ಇದರ ಎಲೆ ಮಾತ್ರ ಸಣ್ಣ ಸಣ್ಣದಾಗಿರುತ್ತೆ, ಹುಣಸೆ ಹಣ್ಣಿನ ಎಲೆ ಥರ. ಸೊ ಈ ಥರದ್ದು ಇನ್ನೂ ಒಂದು ಗಿಡ ಬರುತ್ತೆ, ಅದನ್ನು ತೊಗೊಬೇಡಿ ಏಮಾರಿ. ಅದು ಸೇಮ್ ಹೂವು ಇದೇ ರೀತಿ ಇರುತ್ತೆ, ಎಲೆ ದೊಡ್ಡದಿರುತ್ತೆ, ಎಲೆ ತುಂಬ ಚಿಕ್ಕ ಚಿಕ್ಕ ಇರುತ್ತೆ ಇದರಲ್ಲಿ ಹುಣಸೆ ಹಣ್ಣಿನ ಎಲೆ ಥರ. ಆ ಹೂವನ್ನೇ ತೊಗೋಬೇಕು, ಅದನ್ನೇ ಅಗರಕೆ ಹೂವು ಅಂತ ಹೇಳೋದು. ಇದ್ರ ಮೇನ್ ಉಪಯೋಗ ಏನಪ್ಪ ಅಂತ ಹೇಳಿದ್ರೆ, ತ್ವಚೆ ಅಂದರೆ ನಮ್ಮ ಸ್ಕಿನ್ನನ್ನು ತುಂಬ ಬ್ರೈಟ್ ಮಾಡುತ್ತೆ. ಮತ್ತು ಯಾವುದೇ ಹಳೆ ಗಾಯದ ಕರೆಗಳು ಅದು ಇದು ಏನೇ ಇದ್ದರೂ ಚರ್ಮದ ಮೇಲೆ ಅದನ್ನು ಆರಾಮಾಗಿ ಹೋಗ್ಲಾಡ್ಸುತ್ತೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈ ಹೂವಿನ ದಳಗಳನ್ನ ಬಿಡಿಸ್ಕೊಂಡು ನೀಟಾಗಿ ಅದನ್ನು ಸ್ವಲ್ಪ ಬಾಣಲಿನಲ್ಲಿ ಹಾಕ್ಕೊಂಡು ಹುರಿದ್ಬಿಟ್ಟು ಕಪ್ಪಗಾಗೋ ಥರ ಅದನ್ನು ಪೌಡರ್ ಮಾಡಿ ಜಾರಿಗಾದರೂ ಹಾಕ್ಕೋಬೋದು, ಕಲ್ಲಲ್ಲಾದರೂ ತುರಿಬೋದು. ಅದನ್ನು ಪೌಡರ್ನ ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಎಲ್ಲಿ ಗಾಯ ಆಗಿದೆ, ಎಲ್ಲಿ ಗಾಯದ ಕರೆ ಇದೆ ಆ ಜಾಗಕ್ಕೆ ಹಚ್ತಾ ಬಂದರೆ ಆ ಗಾಯದ ಕರೆ ಎಲ್ಲ ಮಾಯ ಆಗುತ್ತೆ. ಹಾಗೆ ಇದನ್ನು ಶುಗರ್ ಲೆವೆಲ್ ಜಾಸ್ತಿ ಇರೋರು ಕೂಡ ಬಳಸೋದ್ರಿಂದ ಶುಗರ್ ಲೆವೆಲ್ ತುಂಬಾ ಕಡಿಮೆ ಆಗುತ್ತೆ. ಏನು ಮಾಡಬೇಕಪ್ಪ ಅಂದರೆ, ಶುಗರ್ ಪೇಷೆಂಟ್ಸು ಇದರ ಹೂವಿನ ದಳನ ಅದರ ಮೊಗ್ಗಿನ ಸಮೇತ ಅದನ್ನು ಕಷಾಯ ಥರ ಕಾಯಿಸಿ ಕುಡಿಬೇಕಾಗತ್ತೆ. ಅಂದರೆ ಬಿಸಿನೀರಲ್ಲಿ ಅದನ್ನು ಹಾಕಿ, ಬೇಕಿದ್ದರೆ ಹಾಲು ಕೂಡ ಹಾಕ್ಕೊಬೋದು, ಇಲ್ಲದಿದ್ದರೆ ಬರೀ ನೀರಲ್ಲೇ ಬಿಸಿ ನೀರಲ್ಲೇ ಅದನ್ನು ಕುದಿಸ್ಬಿಟ್ಟು ಅದ್ರ ಕಷಾಯನ ಕುಡಿಯೋದ್ರಿಂದ ಶುಗರ್ ಲೆವೆಲ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಈ ಹೂವನ್ನು ಒಣಗಿಸಿ, ಇದು ಮೂರನೇ ಟಿಪ್ಸು. ಈ ಹೂವನ್ನೆಲ್ಲ ಬಿಡಿಸಿ ಇದನ್ನು ನೀಟಾಗಿ ಒಣಗಿಸ್ಬಿಟ್ಟು ಪೌಡರ್ ಮಾಡಿ ಕಡಲೆ ಹಿಟ್ಟಿನ ಜೊತೆ ಚಿಕ್ಕ ಮಕ್ಕಳಿಗೆ ಹಚ್ತಾ ಬಂದರೆ ಮಕ್ಕಳು ಗ್ಲೋ ಬರ್ತಾರೆ, ಹಾಗೆ ಕಲರ್ ಚೇಂಜ್ ಆಗ್ತಾರೆ, ಫೇರ್ ಬರ್ತಾರೆ ಅಂತ ಹೇಳ್ತಾರೆ. ಸೊ ಇದು ಇಷ್ಟು ಬೆನಿಫಿಟ್ಸು ತುಂಬಾ ಒಳ್ಳೆಯದು ಇದರಲ್ಲಿ. ಮತ್ತು ಇದ್ರ ಸೊಪ್ಪನ್ನು ಕೂಡ ವೇಸ್ಟ್ ಮಾಡಲ್ಲ, ಈ ಸೊಪ್ಪನ್ನು ತೆಗೆದು ಪಲ್ಯ ಮಾಡಿ ತಿಂತಾರೆ. ಅದರಿಂದ ಕೂಡ ತುಂಬ ಬಹಳಷ್ಟು ಉಪಯೋಗಗಳಿದೆ ಹಾರ್ಮೋನ್ಸಿಗೆ. ಮತ್ತು ಇದ್ರ ಬೇರಿಂದನೂ ಕೂಡ ಯಾರಿಗೆ ಹಾರ್ಮೋನ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಗಂಡು ಮಕ್ಕಳಿಗೆ ಅವರಿಗೆಲ್ಲ ಅದ್ರ ಬೇರಿಂದ ಕಷಾಯ ಮಾಡಿ ಕೊಡೋದ್ರಿಂದ ಅವ್ರಿಗೆ ಹಾರ್ಮೋನ್ ಬ್ಯಾಲೆನ್ಸ್ ಇನ್ಬ್ಯಾಲೆನ್ಸ್ ಆಗಿರೋದೆಲ್ಲ ಸರಿ ಹೋಗ್ತಾ ಬರುತ್ತೆ.
ಸೊ ಸಾಕಷ್ಟು ಪ್ರಯೋಜನಗಳಿದೆ. ಈ ಹೂವು ಸಿಗೋದು ತುಂಬ ಕಷ್ಟ, ಹಳ್ಳಿಗಳ ಕಡೆ ಮಾತ್ರ ಸಿಗುತ್ತೆ, ಹೊಲಗದ್ದೆ ಸೈಡಲ್ಲಿ ಇರುತ್ತೆ. ಸೊ ನನ್ನ ಅದೃಷ್ಟನೋ ಏನೋ ಇವತ್ತು ನನಗೆ ಈ ಹೂವು ಸಿಕ್ತು ನಮ್ಮ ಮನೆ ಹತ್ರ. ಅದರಲ್ಲೂ ಬ್ಯಾಂಗ್ಳೂರಲ್ಲೇ ಸಿಕ್ಕಿದ್ದು ನನಗೆ ಆಶ್ಚರ್ಯ ಆಯಿತು. ಭಾಳ ದಿನದಿಂದ ನಾನು ಈ ವಿಡಿಯೋ ತೋರಿಸ್ಬೇಕಂತ ಈ ಹೂವನ್ನ ಹುಡುಕ್ತಾ ಇದ್ದೆ, ಎಲ್ಲೇ ಓಡಾಡಬೇಕಾದ್ರೂ. ನನಗೆ ಇದು ನೈಟಲ್ಲಿ ಸಿಕ್ಕಿದ್ರಿಂದ ನಾನು ಗಿಡನ ತೋರ್ಸೋಕ್ಕಾಗಲಿಲ್ಲ, ಕತ್ತಲೆ ಇತ್ತು. ನಾನೇ ಹೆದರಿಕೆಯಿಂದ ಭಯದಲ್ಲಿ ಕಿತ್ಕೊಂಡು ಬಂದೆ ನಿಮಗೋಸ್ಕರ, ಯಾಕಂದರೆ ಹಾವು ಗೀವಿದ್ರೆ ಕಷ್ಟ ಅಲ್ಲ ಕತ್ಲೆನಲ್ಲಿ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಟೈಮ್ ಸ್ವಲ್ಪ ಬೆಳಕಿರುವಾಗಲೇ ಹೋಗಿ ನಾನು ಆ ಗಿಡನ ನಿಮಗೆ ತೋರಿಸ್ತೀನಿ. ಸೊ ಇವ ಎಲ್ಲೇ ಸಿಕ್ಕಿದ್ರು, ಇವಾಗ ಎಲೆ ಎಲ್ಲ ನಾನು ನಿಮಗೆ ತೋರಿಸಿದ್ದೀನಲ್ಲ, ನೋಡ್ಕೊಂಡಿದ್ದೀರಲ್ವ, ಎಲ್ಲೇ ಸಿಕ್ಕಿದ್ರು ಕೂಡ ಮರಿದಂಗೆ ಆ ಹೂವನ್ನ ತೊಗೊಂಡು ಬಂದು ಈ ಉಪಯೋಗಗಳನ್ನ ಯೂಸ್ ಮಾಡಿ. ಮತ್ತು ಇದನ್ನು ಪೇಸ್ಟ್ ಥರ ಮಾಡಿ ತಲೆಗೆ ಹಚ್ಚೋದ್ರಿಂದ ಡ್ಯಾಂಡ್ರಫ್ ಕೂಡ ಬರೋದಿಲ್ಲ, ಕೂದಲು ಸೊಂಪಾಗಿ ಬೆಳೆಯುತ್ತೆ, ಯಾವುದೇ ರೀತಿ ಕಲೆ ಇದ್ರೂ ಕೂಡ ಹೋಗುತ್ತೆ. ನನಗೂ ನೀವು ನೋಡ್ಬೋದು ಕೆನ್ನೆ ಮೇಲೆ ಮಾರ್ಕ್ ಇದೆ, ಹಾಗಾಗಿ ನಾನು ಆ ಮಾರ್ಕಿಗೆ ಹಚ್ಚೋಣ ಅಂತ ಹೇಳ್ಬಿಟ್ಟು ತಂದಿದ್ದು. ಇದು ಸುಟ್ಟಿರೋ ಗಾಯನೇ ನನಗೆ ಆಗಿರೋದು, ತುಂಬ ವರ್ಷಗಳ ಹಿಂದೆ ಆಗಿರೋದು. ನೋಡೋಣ ಈ ಪೇಸ್ಟ್ ಹಚ್ಚೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಟ್ರೈ ಮಾಡೋದಕ್ಕೆ ತಂದಿದ್ದೀನಿ. ನಾನು ಯಾವುದೇ ಟಿಪ್ಸ್ ಕೊಟ್ಟರು ಕೂಡ ನಾನು ಯೂಸ್ ಮಾಡೋ ಅಂಥ ಇರೋ ಅಂಥ ಐಟಮ್ಸ್ನೇ ನಾನು ನಿಮಗೆ ತೋರಿಸೋದು. ಯಾಕೆ ಅಂದರೆ ಅದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಬಾರ್ದು ಅಂತ ಒಂದಲ್ಲ 10 ಸಾರಿ ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ನಾನು ತೋರಿಸೋ ಪ್ರತಿಯೊಂದು ಟಿಪ್ಸ್ನು ಕೂಡ ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು, ಏನು ಭಯಪಡೋ ಅಷ್ಟೇ ಅವಶ್ಯಕತೆ ಇಲ್ಲ. ಸೊ ಯಾಕಂದರೆ ನಾನು ಯೂಸ್ ಮಾಡಿನೇ ನಾನು ನಿಮಗೆ ಹೇಳೋದು. ಇವನ್ ಕುಕ್ಕಿಂಗ್ ವೀಡಿಯೋಸಲ್ಲಾದರೂ ಅಷ್ಟೇ, ನಾನು ಎಷ್ಟೋ ಅಡುಗೆದು ವೀಡಿಯೋಸ್ ಹಾಕಿದ್ದೀನಲ್ಲ, ಅದ್ರಲ್ಲಿ ಕೂಡ ಅಷ್ಟೇ ನಾನು ಎಲ್ಲ ಫಸ್ಟು ಮಾಡಿ ಟೇಸ್ಟ್ ನೋಡಿ ಚೆನ್ನಾಗಿ ಅನಿಸ್ತು ಅಂದರೆ ಮಾತ್ರನೇ ನಾನು ಆ ವಿಡಿಯೋನ ಮಾಡಿ ನಿಮಗೆ ತೋರಿಸೋದು. ಸೊ ಇದೇ ಥರ ಹೊಸ ಹೊಸ ಟಿಪ್ಸು, ಉಪಯೋಗಗಳಿರೋ ಅಂಥ ವಿಷಯಗಳನ್ನ ನಾನು ನಿಮಗೆ ತೊಗೊಂಬರ್ತೀನಿ. ಈ ವಿಡಿಯೋನ ಎಷ್ಟು ಸಾಧ್ಯನೋ ಅಷ್ಟು ರೀಚ್ ಮಾಡಿಸಿ. ಹಾಗೆ ಯಾರಿಗೆಲ್ಲ ಸ್ಕಿನ್ ಪ್ರಾಬ್ಲಮ್ ಇದೆ ಅವರಿಗೆಲ್ಲ ಈ ಸೊಪ್ಪನ್ನು ಅಥವಾ ಈ ಹೂವನ್ನು ಬಳಸೋದಕ್ಕೆ ಹೇಳಿ, ನಿಮ್ಮ ಫ್ರೆಂಡ್ಸು ಅವರಿಗೆಲ್ಲ ಶೇರ್ ಮಾಡಿ ಈ ವಿಡಿಯೋನ ಅಂತ ಹೇಳ್ತೀನಿ ಗೈಸ್. ಸೊ ನೋಡ್ಕೊಳ್ಳಿ, ಮತ್ತೊಮ್ಮೆ ಹೇಳ್ತಿದ್ದೀನಿ, ಎಲೆ ಚಿಕ್ಕ ಚಿಕ್ಕದಾಗೇ ಇರಬೇಕು. ಈ ಥರ ಹೂವಿನ ಗಿಡ 2-3 ಇರುತ್ತೆ, ಕನ್ಫ್ಯೂಸ್ ಆಗಬೇಡಿ. ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ. ನಿಮಗೆಲ್ಲಾದರೂ ಈ ಥರ ಹೂವು ಕಂಡು ಬಂದಲ್ಲಿ ನನ್ನ ವಿಡಿಯೋನ ಓಪನ್ ಮಾಡಿಬಿಟ್ಟು ನೀವು ಅದನ್ನು ನೋಡಿಕೊಂಡು ಆಮೇಲೆ ಬೇಕಾದರೆ ಆ ಹೂವನ್ನು ತೊಗೊಂಡು ಬರ್ಬೋದು. ಇದನ್ನು ಹಳ್ಳಿ ಕಡೆ ಪೂಜೆಗೆ ಸಹಿತ ಬಳಸ್ತಾರೆ, ತುಂಬ ಬಳಸ್ತಾರೆ ಇದನ್ನು. ಸೊ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಇದರಿಂದ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ guys. Love you all, bye. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಏನಾದರೂ ಒಂದು ಒಳ್ಳೆ ರೆಮಿಡಿನ ತೊಗೊಂಡು ಬರ್ತೀನಿ, ನಿಮಗೆ ಒಳ್ಳೆ ಟಿಪ್ಸ್ನ ತೊಗೊಂಡು ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನನಗಂತೂ ಹೂ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಸೊ ನಾನು ಅದರಿಂದ ಪೇಸ್ಟ್ ರೆಡಿ ಮಾಡಬೇಕು. ಈಗ ಲೈವಾಗಿ ತೋರಿಸೋಣ ಅಂದರೆ ಆ ಹೂವನ್ನೆಲ್ಲ ಒಣಗಿಸ್ಬೇಕಲ್ವ, ಹಾಗಾಗಿ ಟೈಮ್ ತೊಗೊಳುತ್ತೆ. ನಾನು ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ತೋರಿಸ್ತೀನಿ, ಅಥವಾ ನಾನು ಉಪಯೋಗಿಸಿದ್ಮೇಲೆ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ ಅಲ್ವಾ, ಹಾಗಾಗಿ. ಸೊ ಹೂವಿನ ಬಗ್ಗೆ ನೀವು ಯೂಟ್ಯೂಬಲ್ಲಿ ಎಲ್ಲ ನೀಟಾಗಿ ಚೆಕ್ ಮಾಡ್ಬೋದು. ತುಂಬ ಜನ ಇದು ತೋರಿಸಿದ್ದಾರೆ ಹೂವನ್ನ, ತುಂಬಾ ಬೆನಿಫಿಟ್ಸ್ ಇದೆ ಇದು. ಫೇಕಾಗಿ ಏನೂ ತೋರಿಸೋದಿಲ್ಲ ನಾನು, ಓಕೆನಾ? ಓಕೆ ಗೈಸ್, ಆದಷ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ, ಸೇವ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Love you all, bye. ನಿಮ್ಮ TK Kannadathi ಕಡೆಯಿಂದ.